ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಸೊ ಈಗಾಗಲೇ ಆಲ್ರೆಡಿ ನಿಮ್ಗೆ ತಮ್ಮೇಲೆ ನೋಡಿ ಕೂಡ ಗೊತ್ತಾಗಿರುತ್ತೆ, gruhalakshmiyojane 25ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ ಅಂತ ಅನ್ಬಿಟ್ಟು. ಹಾಗಿದ್ರೆ ನಿಜವಾಗ್ಲೂ ಗೃಹಲಕ್ಷ್ಮಿಯರಿಗೆ 25ನೇ ಕಂತಿನ ಹಣ ಜಮಾ ಆಗಿದೆಯಾ ಸರ್ಕಾರದ ಕಡೆಯಿಂದ? ಸೊ ಏನು ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಆಲ್ರೆಡಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಮಹಿಳೆಯರು gruhalakshmiyojane ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಕಾಯ್ತಾನೆ ಇದ್ರಿ. ಸೊ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಆಲ್ರೆಡಿ gruhalakshmiyojane ಬಿಡುಗಡೆ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಹಾಕಿರುವಂತದ್ದು. ಸೊ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಯಾವ ರೀತಿ ಅಂತಂದ್ರೆ ಇನ್ನು ಹಣ ಬಿಡುಗಡೆ ಹಾಗೇ ಇಲ್ಲ, ಸೊ ಬಿಡುಗಡೆ ಆಗಿದೆ ಅನ್ನೋ ರೀತಿಯಲ್ಲೇನೆ ನ್ಯೂಸ್ನ ಹೇಳಿರ್ತಾರೆ. ಸೊ ನಾನ್ ಹೇಳೋದು ನಿಮಗಷ್ಟೇನೆ, ಯಾವುದೇ ರೀತಿ ಹೆಡ್ಲೈನ್ ಆಗ್ಲಿ ಅಥವಾ ತಮ್ಮೇಲಾಗ್ಲಿ ನೋಡಿ ವಿಷಯನ ಡಿಸೈಡ್ ಮಾಡೋದಕ್ಕೆ ಹೋಗ್ಲೇಬೇಡಿ. ಸೊ ಏನ್ ಹೇಳಿದ್ದಾರೆ ಅವರು ಅದನ್ನ ಫಸ್ಟು ತಿಳ್ಕೊಳ್ಳಿ ಅಂತಾನೆ ಹೇಳ್ತೀನಿ ನಾನು. ವಿಡಿಯೋನೇ ನೋಡಲ್ಲ ತುಂಬಾ ಜನ, ಯಾವ ರೀತಿ ಅಂತಂದ್ರೆ ಬರೀ ಹೆಡ್ಲೈನು ತಮ್ಮೇಲ್ ನೋಡ್ಬಿಟ್ಟೇನೆ ಡಿಸೈಡ್ ಮಾಡ್ಬಿಡ್ತೀರಾ. ಸೊ ಆತರ ಮಾಡಕ್ ಹೋಗ್ಲೇಬೇಡಿ. ಅಂದ್ರೆ ಕೆಲವೊಂದಷ್ಟು ಚಾನೆಲ್ಗಳಲ್ಲಿ ಫೇಕ್ ನ್ಯೂಸ್ ಕೂಡ ಹೇಳ್ತಾ ಇದ್ದಾರೆ, ಈಗಾಗಲೇ ಅಡಿ 25ನೇ ಕಂತಿನ ಹಣ ಬಂದು ಬಿಡುಗಡೆ ಆಗೋಗಿದೆ, ನಿಮ್ ಖಾತೆಗೆ ಬಂದ್ಬಿಟ್ಟಿದೆ ನೋಡಿ ಅಂತ ಅನ್ಬಿಟ್ಟು. ಸೊ ಇದರಿಂದ ನನ್ಗೆ ಪರ್ಸನಲ್ ಆಗು ಕೂಡ ಒಬ್ರು ಮೆಸೇಜ್ ಮಾಡಿ ಕೇಳಿದ್ರು, ಅಂದ್ರೆ Kavya ಈ ರೀತಿ ಎಲ್ಲ ನ್ಯೂಸ್ ಬರ್ತಾ ಇದೆಯಲ್ಲ, ನಿಜವಾಗ್ಲೂ gruhalakshmiyojane ಹಣ ಬಿಡುಗಡೆ ಆಗಿದ್ಯಾ ಅಂತ ಅನ್ಬಿಟ್ಟು. ಅವ್ರು ಕೇಳಿದ್ ನೋಡಿ ನನ್ಗೇನೆ ಶಾಕ್ ಆಯ್ತು, ಇನ್ನೂ ಹಣ ಬಿಡುಗಡೆ ಆಗು ಅಂತ ಬಂದಿದೆ ವಿನಃ ಆಗ್ಲೇ ಅಡಿ ಬಿಡುಗಡೆ ಮಾಡಿಲ್ಲ ಅಂತ ಅನ್ಬಿಟ್ಟು. ಏನಾದ್ರೂ ಅಕಸ್ಮಾತ್ ಬಿಡುಗಡೆ ಮಾಡಿದ್ರು ಮಾಡಿರ್ಬೋದೇನೋ ಅಂತ ಅನ್ಬಿಟ್ಟು ನಾನು ಕೂಡ ಅನ್ಕೊಂಡೆ. ಬಟ್ ಯಾವುದೇ ತರ ಸೊ ಬಿಡುಗಡೆ ಇನ್ನೂ ಕೂಡ ಮಾಡಿಲ್ಲ. ಬಿಡುಗಡೆ ಮಾಡೋದಂತೂ ನಿಜ, ಇನ್ನೇನು ಒಂದು ಕೆಲವೊಂದಷ್ಟು ಕ್ಷಣಗಣನೆಯಲ್ಲಿ ಇದೆ ಅಂತಾನೆ ಹೇಳ್ತೀನಿ. ಬಟ್ ಆಗ್ಲೇ ಆಲ್ರೆಡಿ ಜಮಾ ಆಗೋಗಿದೆ, 2000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಬಂದಿದೆ ಅಂತಂದ್ರೆ ಅದನ್ನ ನಾನು ನಿಜವಾಗ್ಲೂ ನಂಬಲ್ಲ. ಸೊ ಅದು ಆಲ್ಮೋಸ್ಟ್ ಒಂದು ಫೇಕ್ ನ್ಯೂಸ್ ಆಗಿರುತ್ತೆ. ಅವ್ರಿಗೆ ನಾನು ಹೇಳ್ದೆ, ಇಲ್ಲ ಹಣ ಬಿಡುಗಡೆ ಆಗಿಲ್ಲ ಮ್ಯಾಮ್ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ತಿಳಿಸ್ದೆ. ಸೊ ಅವರು ಹೌದಾ, ನಾನು ಇವ್ರ ವಿಡಿಯೋ ನೋಡ್ಬಿಟ್ಟು ನನಗೆ ಹಣ ಬಿಡುಗಡೆ ಆಗಿದೆ ಅಂದ್ಬಿಟ್ಟು ನನಗೆ ಬಂದಿಲ್ವಲ್ಲ ಅಂತ ಶಾಕ್ ಆಯ್ತು ಮ್ಯಾಮ್ ಅಂತ ಕೂಡ ಅವರು ತಿಳಿಸಿದ್ರು ಪಾಪ. ಸೊ ಈ ರೀತಿಯಾಗಿ ಅಂದ್ರೆ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಜೆನ್ಯೂನ್ ಆದಂತಹ ಮಾಹಿತಿನ ಕೊಟ್ರೆ ನಮ್ ಜನಗಳಿಗೂ ಕೂಡ ಗೊತ್ತಾಗುತ್ತೆ. ಸೊ ಈ ರೀತಿ ಪ್ರೊಸೆಸಿಂಗ್ ಅಲ್ಲಿ ಇದೆ, ಹಣ ಬರೋ ಅಂತಹ ದಿನ ಇನ್ನೂ ಹತ್ರದಲ್ಲಿದೆ, ಸೊ ಬಂದಿಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗುತ್ತೆ. ಈಗ ನೀವು ತುಂಬಾ ಜನ ನನ್ನನ್ನೇ ಫೇಕ್ ನ್ಯೂಸ್ ಹಾಗೆ ಹೀಗೆ ಅಂತ ಹೇಳ್ತೀರಾ. ಸೊ ನಾವು ಹಣ ಬಂದಿದ್ರೆ ಮಾತ್ರನೇ ಬಂದಿದೆ ಅಂತಾನೆ ಹೇಳ್ತೀನಿ, ಬಂದಿಲ್ಲ ಅಂತಂದ್ರೆ ನಿಜವಾಗ್ಲೂ ನಾನು ಬಂದಿದೆ ಅಂತ ಅನ್ಬಿಟ್ಟು ಸುಳ್ಳು ಹೇಳೋದಕ್ಕೆ ಹೋಗೋದಿಲ್ಲ. ನಿಮ್ಗೆ ಅನ್ಸ್ಬೋದು ಇವ್ರು ಏನಪ್ಪಾ ಬರೀ ಗೃಹಲಕ್ಷ್ಮಿದೇ ಇದ್ ಮಾಡ್ತಾರೆ ಅಂತ, ಬಟ್ ನಾವೇನ್ ಮಾಹಿತಿ ಇರುತ್ತೆ ನಾವ್ ಅದನ್ನಷ್ಟೇ ಕೊಡೋದಕ್ಕೆ ಸಾಧ್ಯ. ನೀವೇನಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ಅದಕ್ಕೆ ನಾವೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದ್ರೆ ಇವ್ರು ನನ್ಗೆ ಪರ್ಸ್ನಲ್ ಆಗಿ ಒಬ್ರು ಕೇಳಿದ್ರಿಂದ ನನ್ಗೆ ಆಗ ಅನ್ನಿಸ್ತು. ಅಂದ್ರೆ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನ ನಂಬ್ಕೊಂಡಿರ್ತಾರೆ ನಮ್ ಜನ, ಏನೋ ಒಂದು ನ್ಯೂಸ್ ಹೇಳ್ತಿದ್ದಾರೆ, gruhalakshmiyojane ಆಗಿರ್ಬೋದು, ಬೇರೆ ಯಾವ್ದಾದ್ರು ನ್ಯೂಸೇ ಆಗಿರ್ಬೋದು.
ಸೊ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಹಣ ಬಿಡುಗಡೆ ಆಗಿದ್ಯಂತೆ, ಆಗ್ಲೇ ಆಲ್ರೆಡಿ ಬಂದಿದ್ಯಂತೆ, ನಮ್ ಖಾತೆಗೆ ಯಾಕೆ ಬಂದಿಲ್ಲ Kavya ಅಂತ ಅಂದ್ಬಿಟ್ಟು ಕೇಳಿದ್ರು. ನನ್ಗೇನೆ ಒಂಥರ ಶಾಕ್ ಆಗೋಗಿತ್ತು ಅಂತ ಹೇಳಿದ್ನಲ್ಲ. ಸೊ ಈ ರೀತಿ ಹಣ ಬಂದಿಲ್ಲ ಇನ್ನು, ಓಕೆನಾ? ಬರೋ ಅಂತ ಹಂತಕ್ಕೆ ಬಂದ್ ನಿಂತಿದೆ. ಅಂದ್ರೆ ಸರ್ಕಾರದ ಕಡೆಯಿಂದ ಡೈರೆಕ್ಟ್ ನಿಮ್ ಖಾತೆಗೆ ಹಣ ಬರುತ್ತೆ ಅಂದ್ರೆ ನಿಜವಾಗ್ಲೂ ಬರಲ್ಲ ಫ್ರೆಂಡ್ಸ್. ನಾನು ತುಂಬಾ ವಿಡಿಯೋಸ್ಗಳಲ್ಲೆಲ್ಲ ಹೇಳಿದೀನಿ ನಿಮಗೆ, ಆ ರೀತಿಯ ಹಣ ಬರೋದಿಲ್ಲ. ಕೆಲವೊಂದಷ್ಟು ಅದಕ್ಕೂ ಕೂಡ ಕ್ರಮಗಳು, ಪ್ರೋಸೆಸ್ಗಳು ಇರುತ್ತೆ. ಸೊ ಒಂದ್ ಹಂತ ಆದ್ಮೇಲೆ ಸೆಕೆಂಡ್ ಹಂತ, ಈ ರೀತಿಯ ಹಂತಗಳನ್ನ ದಾಟ್ಬಿಟ್ಟು ಲಾಸ್ಟಿಗೆ ನಿಮ್ಮ ಅಕೌಂಟಿಗೆ ಬಿಡುಗಡೆ ಆಗುವಂಥದ್ದು. ಸುಮ್ಮನೆ ಏನೋ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇವಾಗ ನ್ಯೂಸ್ಗಳಲ್ಲೆಲ್ಲ ಬಿಡುಗಡೆ ಮಾಡ್ಬಿಟ್ಟೆ ಅಂತಂದಕ್ಷಣ ಬಿಡುಗಡೆ ಮಾಡಲ್ಲ. ಅವ್ರದ್ದು ಕೆಲವೊಂದಷ್ಟು ಪ್ರೋಸೆಸ್ಗಳಿರುತ್ತೆ. ಆ ಹಂತಗಳನ್ನ ಅಂದ್ರೆ ಸೊ ದಾಟ್ ಬಂದ ಮೇಲೆನೆ ಅವರು ಅಮೌಂಟ್ನ ಹಾಕೋದಕ್ಕಾಗೋದು. ಜಸ್ಟ್ ಅಂದ್ರೆ ಗುಡ್ ನ್ಯೂಸ್ನ ಕೊಡ್ಬೋದು ಅಷ್ಟೇ, ಈ ತಿಂಗಳಲ್ಲಿ ಈ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬೋದು ಅಷ್ಟೇ ವಿನಃ ಸೊ ನಿಮಗೆ ಅದೇ ತರ ಪಟ್ ಅಂತ ಹಣನ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಜೊತೆಗೆ ಸರ್ಕಾರ ಈಗ 5 ಯೋಜನೆ ಜಾರಿಗೆ ತಗೊಂಡ್ ಬಂದು ನಿಭಾಯಿಸಬೇಕಾಗಿದೆ. ಇದು ಕೂಡ ತುಂಬಾನೇ ಕಷ್ಟ ಅಂತಾನೆ ಹೇಳ್ತೀನಿ. ಸೊ ಸರ್ಕಾರ ಯಾಕೆ ಈ ರೀತಿ ಮಾಡ್ಕೊಂಡಿದೆ ಅಂದ್ರೆ, ಈಗ gruhalakshmiyojane ತಗೊಂಡ್ಬಂದಿದ್ದಾರೆ ಅಂತಂದ್ರೆ ಪ್ರತಿ ತಿಂಗಳು ಕೂಡ ಹಣನ ನೀಡ್ಬೇಕಾಗತ್ತೆ. ಅಂದ್ರೆ ಈ ತರ ತುಂಬಾ ಪೆಂಡಿಂಗ್ ಅಲ್ಲಿ ಇಟ್ಕೊಳ್ಳೋದು, ಪ್ರತಿ ತಿಂಗಳು ಹಣ ಕೊಡದೆ ರೀತಿ ಇರೋದು, ಈ ರೀತಿ ಮಾಡೋದ್ಕಿಂತ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳ ತಂದು ನಿರ್ವಹಿಸೋದು ತುಂಬಾನೇ ಕಷ್ಟ ಇದೆ. ನಿಮ್ಗೆ ಈಗಾಗಲೇ ಆಲ್ರೆಡಿ ಗೊತ್ತಿದೆ, gruhalakshmi ಯೋಜನೆನ ಸರ್ಕಾರ ಜಾರಿಗೆ ತಗೊಂಡ್ ಬಂದ್ರು. ಸೊ ಇದ್ರ ಜೊತೆಗೆ ಜಾರಿಗೆ ತಗೊಂಡ್ ಬಂದ ತಕ್ಷಣಗೂ ಕೂಡ ಅವರು ಪ್ರತಿ ತಿಂಗಳು ಹಣ ನೀಡಲಿಲ್ಲ. ಎಲ್ಲೋ ಒಂದ್ 6 ತಿಂಗಳು 4 ತಿಂಗಳು ಅಷ್ಟೇನೆ ಹಣ ನೀಡಿದ್ದು. ಸೊ ಒಂದ್ಸಲ ನೀವು ನೆನ್ಪು ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ ಅಂತಾನೆ ಅನ್ಕೊಂಡಿದೀನಿ. ಅದಾದ್ಮೇಲೆ ಅವರು ಪೆಂಡಿಂಗು 2 ತಿಂಗಳು, ತುಂಬಾ 2 ತಿಂಗಳು 3 ತಿಂಗಳವರೆಗೂ ಕೂಡ ಪೆಂಡಿಂಗ್ ಹೋಗಿ ಅದಾದ್ಮೇಲೆ ಹಣ ಬಿಡುಗಡೆ ಆಯ್ತು. ಸೊ ಅದಾದ ನಂತರ ಸೇಮ್ ಟು ಸೇಮ್ ಅಂದ್ರೆ ಮುಂದಿನ ತಿಂಗಳು ಪೆಂಡಿಂಗ್, ನೆಕ್ಸ್ಟ್ ತಿಂಗಳು ಪೆಂಡಿಂಗ್, ಈಗ ಯಾವ ತಿಂಗಳದು ಅಂತ ಅಂದ್ಬಿಟ್ಟು ಫೆಬ್ರವರಿ ಮಾರ್ಚಿಂದೇ ಕೊಡ್ತಾ ಇರೋದು, ಓಕೆನಾ? ಇನ್ನೂ ತುಂಬಾ ಪೆಂಡಿಂಗ್ ಹಣ ಗೃಹಲಕ್ಷ್ಮಿದಿದೆ. ಸೊ ಈ ತರ ತುಂಬಾ ಪೆಂಡಿಂಗ್ಸ್ ಅಲ್ಲಿ ಸರ್ಕಾರ ತಗೊಂಬಂದ್ರು. ಅವ್ರಿಗೆ ಏನಂತಂದ್ರೆ ಹಣ ಅಡ್ಜಸ್ಟ್ ಆದಾಗ ಹಣನ ಕೊಡ್ತಾರೆ ಅಷ್ಟೇ. ಅಷ್ಟು ಬಿಟ್ರೆ ಕಂತಿಂದು ತಿಂಗ್ಳುದು ಅಲ್ಲಿ ಲೆಕ್ಕ ಬರೋದಿಲ್ಲ ಅವರಿಗೆ. ನೀವು ನೋಡ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿರುವಂತದ್ದು, ನಮಗೆ ಹಣ ಅಡ್ಜಸ್ಟ್ ಆದಾಗ ನಾವು ಬಿಡ್ತೀವಿ. ಸೊ CM Siddaramaiah sir ಅವರು ಅಷ್ಟೇ, ನಮಗೆ ಹಣ ಅಡ್ಜಸ್ಟ್ ಆದಾಗ ನಾವು ಬಿಡುಗಡೆ ಮಾಡ್ತೀವಿ ಅಂತ ಅಷ್ಟೇ ಹೇಳಿದರೆ ವಿನಃ ಮುಂಚೆ ಏನ್ ಹೇಳಿದ್ರು ಅವರು, ಸೊ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳಲ್ಲಿ ಅಂದ್ರೆ gruhalakshmi ಯೋಜನೆ ಕೂಡ ಒಂದಾಗಿರುವಂತದ್ದು. ಪ್ರತಿ ತಿಂಗಳು ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ 2000 ರೂಪಾಯಿ ಹಣ ನೀಡ್ತೀವಿ ಅಂತ. ಸೊ ಹೌದಲ್ವಾ? ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಹೇಳಿದ್ರು ಅಂತ ಅಂದ್ಬಿಟ್ಟು. ಸೊ 2000 ರೂಪಾಯಿ ಎಲ್ಲ ಮಹಿಳೆಯರ ಖಾತೆಗೂ ಕೂಡ 2,000 ರೂಪಾಯಿ ಪ್ರತಿ ತಿಂಗಳು ನೀಡ್ತೀವಿ ಅಂತ ಹೇಳಿದಂಥದ್ದು. ಸೊ ಅದಾದ್ಮೇಲೆ ಅಂದ್ರೆ ನೀಡಿದ್ರು, ನೀಡಿಲ್ಲ ಅಂತ ಹೇಳಕ್ಕಾಗಲ್ಲ. ಒಂದ್ 6 ತಿಂಗಳು 4 ತಿಂಗಳು ನೀಡಿದ್ರು. ಅದಾದ್ಮೇಲೆ ಪೆಂಡಿಂಗ್ ಅಲ್ಲಿ ತಂದ್ರು. ಈ ರೀತಿ ತಂದು ಇವಾಗ ಏನೋ ಒಂದೊಂದ್ ತಿಂಗಳು ಅಪರೂಪಕ್ಕೆ ಮಹಿಳೆಯರ ಖಾತೆಗೆ ಹಣ ಬರ್ತಾ ಇರೋದು ನೀವು ಗಮನಿಸ್ಬೋದು. ಈಗೆಲ್ಲ ಹೊಸ ವರ್ಷದಿಂದ ಅದಕ್ಕೆ ಸಪೋರ್ಟ್ ಕಾಲ್ ನಂಬರ್ ಅಂತೆ, ಮತ್ತೊಂದು ಈ ತರ ಸೌಲಭ್ಯ ತಂದಿದ್ದಾರೆ. ಬಟ್ ಹಾಗೆಲ್ಲ ಯಾವ ಸೌಲಭ್ಯನೂ ಇಲ್ಲ. ಹಣ ಕೊಟ್ಟಿಲ್ಲ ಅಂತಂದ್ರೆ ನಮ್ಮ ಮಹಿಳೆಯರು ಯಾರನ್ನೂ ಕೇಳೋ ಹಾಗಿಲ್ಲ, ಓಕೆನಾ? ಸೊ ಈ ರೀತಿ ಪ್ರಾಬ್ಲಮ್ನೆಲ್ಲ ಇದ್ ಮಾಡ್ಕೊಂಡಿದ್ದಾರೆ. ನನ್ನ ಪ್ರಕಾರ ಸರ್ಕಾರ ಇಷ್ಟೊಂದು 5 ಗ್ಯಾರಂಟಿ ಯೋಜನೆ ತರೋದ್ಕಿಂತ ಬರೀ gruhalakshmiyojane ಒಂದನ್ನೇ ನೀಟಾಗಿ ನಿರ್ವಹಿಸಿದ್ರೆ ನಮ್ಮ ಮಹಿಳೆಯರಿಗೆ ಎಷ್ಟೋ ಸಂತೋಷ ಆಗ್ತಾ ಇತ್ತು. ಮಹಿಳೆಯರಿಗೆ ಅಂತ ಅಲ್ಲ, ಸೊ ಪುರುಷರಿಗೂ ಅಷ್ಟೇನೆ. ಒಂದ್ ಕುಟುಂಬ ಅಂತಂದ್ರೆ ಮಹಿಳೆಯರು ಇರ್ತಾರೆ, ಪುರುಷರು ಇರ್ತಾರೆ ಅಲ್ವಾ? ಏನಿಲ್ಲ, ಈಗ ನಮ್ಮ ಮನೆ ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ರು ಹಣ ಬರ್ತಾ ಇದೆ ಅಂದ್ರೆ ನನಗೂ ತುಂಬಾ ಖುಷಿ ಆಗುತ್ತೆ. ಓಕೆ, ಗೌರ್ಮೆಂಟ್ ಕಡೆಯಿಂದ ಅವ್ರಿಗೆ ಹಣ ಬರ್ತಾ ಇದೆ ಅಂತ ಅನ್ಬಿಟ್ಟು. ಅದು ಬಿಟ್ಬಿಟ್ಟು ನನ್ಗೆ ಹಣ ಬರ್ತಾ ಇಲ್ಲ ಅಂತ ಅನ್ಬಿಟ್ಟು ಯಾವ ಪುರುಷರು ಕೂಡ ಆ ರೀತಿ ಮಾಡೋದಿಲ್ಲ. ಸೊ ಅದು ನಮ್ಮ karnataka ದಲ್ಲಿರುವಂತಹ ಪುರುಷರ ಗುಣ ಆಗಿರುತ್ತೆ. ಸೊ ಅಷ್ಟೇನೆ. ಅಂದ್ರೆ ಮಹಿಳೆಯರಿಗೆ ಹಣ ಬರ್ತಾ ಇದೆ ಅಂತಂದಾಗ ಪ್ರತಿ ತಿಂಗಳು ಕೂಡ gruhalakshmiyojane ಅಡಿಯಲ್ಲಿ ಕೊಡ್ಬೇಕಾಗತ್ತೆ. ಸುಮ್ನೆ ಏನೋ gruhalakshmiyojane ಜಾರಿಗೆ ತಗೊಂಬಂದು ಪ್ರತಿಯೊಂದು ಯೋಜನೆ ಜನಗಳಿಗೆ ಆಸೆನ ಹುಟ್ಟಿಸಿ ಸೊ ಅದನ್ನ ನೆರವೇರಿಸ್ಬೇಕಾಗತ್ತೆ. ಈಗ ಯಾವುದೇ ಒಂದು ನಾವು ಮಾತನ್ನ ಕೊಡ್ತೀವಿ ಅಂತ ಅಂದ್ರೆ ಅದನ್ನ ನಿರ್ವಹಿಸ್ಲೇಬೇಕು. ಎಂತ ಸಮಯನೇ ಬರ್ಲಿ, ಎಂತ ಕಷ್ಟನೇ ಬರ್ಲಿ, ಸೊ ನಾವ್ ಅದನ್ನ ನಿರ್ವಹಿಸ್ಲೇಬೇಕು. ಸುಮ್ನೆ ಮಾತಲ್ಲಿ ಹೇಳ್ಬಿಟ್ಟು ನಾವ್ ಅದನ್ನ ನಿರ್ವಹಿಸ್ಲಿಲ್ಲ ಅಂತಂದ್ರೆ ಸೊ ಅದು ತಪ್ಪಾಗತ್ತೆ. ಈಗ್ಲೂ ಕೂಡ ಹಂಗೇನೆ ಆಗಿರೋದು. ನೋಡೋಣ, ಒಟ್ಟಾರೆ ನಿಮ್ಗೆ ಜನವರಿ ತಿಂಗಳಲ್ಲಿ 25ನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನುಮಾನ ಬೇಡ. ಈಗಾಗ್ಲೇ ಆಲ್ರೆಡಿ ತಿಂಗಳು ಎಂಡಿಂಗ್ ಅಲ್ಲಿ ಇದೀವಿ. ಸೊ ಕೊನೆಯ ವಾರದಲ್ಲಿ ನಿಮ್ಗಳ ಖಾತೆಗೆ ಹಣ ಬಿಡುಗಡೆ ಆಗುತ್ತೆ. ಈಗ ನೀವು ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ಬಿಡುಗಡೆ ಆಗೋಗಿದೆ, ಆಗ್ಲೇ 26ನೇ ಕಂತಿನ ಹಣ ಬಂದ್ಬಿಟ್ಟಿದೆ ಅಂದ್ರೆ ದಯವಿಟ್ಟು ನಂಬೋದಕ್ಕೆ ಹೋಗ್ಬೇಡಿ. 25ನೇ ಕಂತಿನ ಹಣನೇ ಇನ್ನೂ ರಿಸೀವ್ ಆಗಿಲ್ಲ, ಇನ್ನು 26ನೇ ಕಂತಿನ ಹಣ ಇನ್ನೆಲ್ಲಿ ರಿಸೀವ್ ಆಗ್ಬೇಕು ಹೇಳಿ? ಸೊ ಇದೆಲ್ಲ ಎಲ್ಲ ಮಾಹಿತಿಗಳನ್ನ ನಿಜವಾಗ್ಲೂ ನಂಬೋದಕ್ಕೆ ಹೋಗ್ಬೇಡಿ. ಅಂಡ್ ತುಂಬಾ ಜನಕ್ಕೆ ಒಂದು ಡೌಟ್ಸ್ ಇತ್ತು, ಈಗಾಗಲೇ ಆಲ್ರೆಡಿ 25ನೇ ಕಂತಿನ ಹಣ ರಿಲೀಸ್ ಆಗಿದೆ, ಅಕೌಂಟಿಗೆ ಬಂದಿದೆ ಅಂದ್ಬಿಟ್ಟು ಯಾವುದೋ ವಿಡಿಯೋ ನೋಡಿ ಅಥವಾ ಯಾರ್ದೋ ಕಮೆಂಟ್ ನೋಡಿ ನೀವು ನನ್ನ ಕೇಳಿದ್ರಿ ಡೌಟು. ನಿಮಗೆ ನೀವು ಕೇಳಿದಂತಹ ಡೌಟ್ಸ್ಗೆ ಕ್ಲಿಯರ್ ಸಿಕ್ಕಿದೆ ಅಂತಲೇ ಅನ್ಕೊಂತೀನಿ. ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಯಿತು ಅಂತಂದ್ರೆ ನಮಗೂ ಅಪ್ಡೇಟ್ ಸಿಗುತ್ತೆ. ಸೊ ನಾನು ವಿಡಿಯೋ ಮಾಡೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊಂತೀನಿ ಅಂತಲೇ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.